Good morning friends. ಹೊಸ ಹೊಸ ಕಂಟೆಂಟ್ ಕೊಡಬೇಕು ಅಂತಂದರೆ ತುಂಬ ಕಷ್ಟ. ಬೇರೆ ಎಲ್ಲ ಚಾನಲ್ಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮ ಹತ್ರ ಕಂಟೆಂಟ್ಗಳು ತುಂಬ ಕಮ್ಮಿ. ಇನ್ನು ಹೊಸ ಹೊಸದಾಗಿ ಮುಂದಿನ ದಿನಗಳಲ್ಲಿ ಏನಾದರೂ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಈ ದಿವಸ ನಾನು ಒನ್ಸ್ ಅಗೇನ್ ಶೃಂಗೇರಿ ಭಾಗದಲ್ಲೇ ಇನ್ನೊಂದು ವಿಡಿಯೋ ಕೊಡ್ತಾಯಿದ್ದೀನಿ. ಶೃಂಗೇರಿಯಿಂದ ಆಗುಂಬೆ ರೋಡ್ನಲ್ಲಿ 4 ಕಿಲೋಮೀಟ್ರ್ ಶೃಂಗೇರಿಗೆ, ಶೃಂಗೇರಿಯಾಗ ಆಗುಂಬೆ ಹೈವೇನಲ್ಲಿ 3 ಕಿಲೋಮೀಟ್ರ್ ಬಂದರೆ ಕೈಮರ ಅಂತ ಒಂದು ವಿಲೇಜ್ ಇದೆ. ಕೈಮರ ಅಂದರೆ ಒಂದು ಸರ್ಕಲ್ಲು. ಆ ಸರ್ಕಲಿಂದ 1 ಕಿಲೋಮೀಟ್ರ್ ಕಚ್ಚಾ ರೋಡ್ನಲ್ಲಿ ಬರಬೇಕಾಗುತ್ತೆ. 1 ಎಕರೆ 8 ಗುಂಟೆ ರೆಕಾರ್ಡ್ ಇರುವಂಥ ಹಳೆ ಅಡಿಕೆ ತೋಟ. ಹಾಗೆಯೇ ಈಗ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ಒಂದು ಸ್ವಲ್ಪ ಸಸಿ ಕೂಡ ಕೊಟ್ಟಿದ್ದಾರೆ. ಒಂದೆರಡು ಗುಂಟೆ ಖರಾಬ್ ಜಾಗ ಇದೆ, ಆ ಖರಾಬ್ ಜಾಗದಲ್ಲಿ ಸಸಿ ಕೊಟ್ಟಿರ್ತಾರೆ. ಸೊ ಇದು ನಿಮಗೆ ಸೂಕ್ತವಾಗಬಹುದು. ನನ್ನ ಕಳೆದ ವಾರದ ವಿಡಿಯೋಗಳ ರೆಸ್ಪಾನ್ಸ್ ನೋಡಿದ್ರೆ ಎಲ್ಲ 1 ಎಕರೆ ಜಾಗನೇ ಜಾಸ್ತಿ ಕೇಳಿದಿರಿ. ಸುಮಾರು ಒಂದು 70% ಜನ 1 ಎಕರೆ ಜಾಗ ಸಾಕು ನಮಗೆ ಅಂತ ಕೇಳಿದವ್ರ ಸಂಖ್ಯೆ ಜಾಸ್ತಿ ಇದೆ. ಅಂಥವ್ರಿಗೆ ಇದು ಆಗಬಹುದು. ಸೊ ಇದರಲ್ಲೊಂದು ಡ್ರಾಬ್ಯಾಕ್ ಏನಂತಂದರೆ, ಹತ್ತಿರದ ಹಳ್ಳಿಗೆ 1 ಕಿಲೋಮೀಟ್ರ್ ಹೋಗಬೇಕಾಗತ್ತೆ. ನಿಮಗೆ ಅದೇ ಕೈಮರ ಅಂತ ಹೇಳಿದ್ನಲ್ಲ, ಇದ್ದಿದ್ರಲ್ಲಿ ಹತ್ತಿರದ ಹಳ್ಳಿ ಅಥವಾ ಹೈವೇಗೆ ಕನೆಕ್ಟ್ ಆಗಬೇಕಂದ್ರೆ 1 ಕಿಲೋಮೀಟ್ರು ಕಚ್ಚಾ ರೋಡ್ನಲ್ಲಿ ಹೋಗಬೇಕಾಗುತ್ತೆ. ಬಾಕಿ ಎಲ್ಲ ವಿಚಾರಗಳು ವೆಲ್ ಆ್ಯಂಡ್ ಗುಡ್. ನೋಡಿ, ಇದರಲ್ಲಿ ನಿಮಗೆ ಸಾಧಾರಣ ಒಂದು 2-2.5 ಎಕರೆ ಬೇಲಿ ಇದೆ, ಹಳೆಯ ಬೇಲಿ, ಹೊಸದಾಗಿ ಮಾಡ್ಕೊಂಡಿರೋಂಥ ಬೇಲಿ ಕೂಡ ಅಲ್ಲ. ಈ ಶೆಡ್ ಏನು ನೋಡ್ತಾ ಇದ್ರಿ, ಈ ಜಾಗದಲ್ಲಿ ಒಂದು ಮನೆ ಕಟ್ಟಲಿಕ್ಕೆ ಅವಕಾಶ ಇದೆ. ಮನೆಗೆ ಜಾಗ ಅಷ್ಟೊಂದು ಚೆನ್ನಾಗಿ ಆಗ್ಬರ್ಲಿಕ್ಕಿಲ್ಲ. ಶೆಡ್ ಮಾಡಿಕೊಂಡು ಶೃಂಗೇರಿ ಪೇಟೆಯಿಂದ ಕೃಷಿ, ಶೃಂಗೇರಿ ಪೇಟೆಯಲ್ಲಿ ಕೂತ್ಕೊಂಡು ಅಥವಾ ಅಲ್ಲಿ ಮನೆ ಕಟ್ಕೊಂಡು ಇಲ್ಲಿ ಕೃಷಿ ಮಾಡಲಿಕ್ಕೆ ಏನೂ ತೊಂದರೆ ಇಲ್ಲ. ತೋಟ ಚೆನ್ನಾಗಿದೆ. ಶೃಂಗೇರಿ ಅಂದ ತಕ್ಷಣ ಅಡಿಕೆ ತೋಟದ ಬಗ್ಗೆ ಕ್ವಶನ್ ಮಾರ್ಕ್ ಬಂದೇ ಬರುತ್ತೆ. ನಾನು ಸಾಕಷ್ಟು ವೀಡಿಯೋದಲ್ಲಿ ಅದಕ್ಕೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಹೇಗೆ ಅಂತ. ಇನ್ನೊಂದು ಈ ಜಾಗದ ನೀರಿನ ವ್ಯವಸ್ಥೆ. ನೀರಿನ ವ್ಯವಸ್ಥೆಗೆ ಇಲ್ಲೊಂದು ಕೆರೆ ಕಾಣ್ತಾ ಇದ್ದೀರಿ. ತುಂಬ ದೊಡ್ಡ ಕೆರೆ ಏನಲ್ಲ, ಹಾಗಂತ 1 ಎಕರೆಗೆ ಸಾಕಾಗೋಷ್ಟು ನೀರು ಇದರಲ್ಲಿ ಸ್ಟಾಕ್ ಮಾಡ್ಬೋದು, ಇನ್ನೊಂದು ಸ್ವಲ್ಪ ಕ್ಲೀನ್ ಮಾಡಿಕೊಂಡ್ರೆ. ಹಾಗೆಯೇ ಇನ್ನೊಂದು ವಿಡಿಯೋ ಕೊನೆಯಲ್ಲಿ ಒಂದು ಸಣ್ಣ ಸ್ಟೆಮ್ ಬಗ್ಗೆ ಒಂದೆರಡು ಸೆಕೆಂಡಿನ ವಿಡಿಯೋ ಇದೆ, ಅದನ್ನು ನೋಡ್ಬೋದು. ಆ ಜರಿ ಅಥವಾ ಹಳ್ಳದ ನೀರೇನಿದೆ ಅದು ಏಪ್ರಿಲ್ ತಿಂಗಳವರೆಗೂ ನಿಮಗೆ ನೀರು ಸಿಗುತ್ತೆ. ಅದರ ಪಕ್ಕದಲ್ಲಿ ಒಂದು ಬಾವಿ ಮಾಡಿಕೊಂಡ್ರೆ ಬಹಳ ಉತ್ತಮ. ಹೋದ ವರ್ಷ ನಮಗೆ ವಿಪರೀತ ಮಳೆನೂ ಆಯಿತು, ಹಾಗಂತ ಮಳೆಗಿಂತ ಮುಂಚೆ ನೀರು ಪೂರ ಬತ್ತಿ ಹೋಗಿತ್ತು. ಮಲೆನಾಡಲ್ಲಿ ನಮ್ಮ ಭಾಗದಲ್ಲಿ ಹೋದ ವರ್ಷ ನೀರಿಗೆ ಭಾಳ ಸಮಸ್ಯೆ ಆಯಿತು. ನೀರಿಗೆ ಸಮಸ್ಯೆ ಆಯಿತು ಅಂದ ತಕ್ಷಣ ಕಳೆದ ವಿಡಿಯೋದಲ್ಲಿ ನೀರಿಗೆ ಸಮಸ್ಯೆ ಇಲ್ಲ ಅಂತ ಹೇಳಿದ್ರಿ ಅಂತ ಯಾರಾದರೂ ಕ್ವಶನ್ ಮಾಡ್ಬೋದು. ನೀರಿನ ಸಮಸ್ಯೆ ಅಂತಂದರೆ ಅದು ಮ್ಯಾನೇಜ್ಮೆಂಟ್ ನಾವು ಚೆನ್ನಾಗಿ ಮಾಡ್ಕೊಂಡಿಲ್ಲ. ಯಾವಾಗಲೂ ನೀರಿರುತ್ತೆ ಅಂತ ಹೇಳಿ ಸುಮ್ಮನೆ ಅದಕ್ಕೆ ಡಿಪೆಂಡ್ ಆಗೋದು ತಪ್ಪಾಗುತ್ತೆ. ನಮ್ಮಲ್ಲಿ ಕೆರೆ ಅಥವಾ ಬಾವಿನ ಮಾಡ್ಕೊಳ್ಬೇಕು. ಯಾವಾಗಲೂ ನೈಸರ್ಗಿಕ ಜಲ ಅಂತ ನಾನೇನು ಹೇಳ್ತೀನಿ, ಹರಿವು ಹಳ್ಳದ ನೀರನ್ನೇ ಡಿಪೆಂಡಾಗಿ ನಾವು ಅದಕ್ಕೆ ಕಾಲುವೆಗಳ ಮುಖಾಂತರ ಅಡಿಕೆ ತೋಟಗಳಿಗೆ ನೀರು ಹಾಯಿಸ್ತಾ ಇದ್ವಿ. ಅಥವಾ ತಳತಂಪಿನ ತೋಟ ಅಂತ ಕೆಲವು ವಿಡಿಯೋದಲ್ಲಿ ಹೇಳಿದ್ದೀನಿ. ಅದನ್ನೇ ಡಿಪೆಂಡ್ ಆಗಲಿಕ್ಕಿಲ್ಲ, ಒಂದು ಬಾವಿ ಮಾಡಿಕೊಂಡು ಅದಕ್ಕೊಂದು ಮೋಟ್ರ್ ಇಟ್ಕೊಂಡು ಸ್ಪ್ರಿಂಕ್ಲರ್ ಮೂಲಕ ನೀರು ಹಾಕೋದು ತುಂಬ ಉತ್ತಮ. ಈಗ ಕಾಣ್ತಾ ಇರೋದು ಟ್ರೆಂಚ್ ನೋಡಿ. ಈ ಟ್ರೆಂಚ್ ಏನಿದೆ ಇದರಲ್ಲಿ ನೀರು ಹರಿತಾ ಇರುತ್ತೆ. ಮಲೆನಾಡಲ್ಲಿ ಎಲ್ಲ ತೋಟಗಳಲ್ಲೂ ಸಾಕಷ್ಟು ತೋಟಗಳಲ್ಲಿ ಈ ಥರ ಇರುತ್ತೆ. ಹಿಂದಿನ ಕೃಷಿ ಪದ್ಧತಿ ಇದು. ಹಿಂದೆಲ್ಲ ಸ್ಪ್ರಿಂಕ್ಲರ್ ಇರಲಿಲ್ಲಲ್ಲ ಆ ಟೈಮಲ್ಲಿ, ಆ ಥರ ಮಾಡ್ತಾಯಿದ್ರು. ಅದು ಕೂಡ ಇದೆ. ಇನ್ನು ಅವಕಾಶ ಕೂಡ ಇದೆ. ಇನ್ನೊಂದು ಬಾವಿ ಮಾಡಿಕೊಂಡ್ರೆ ನೀರು ಸಿಗುತ್ತೆ ಅದರಲ್ಲಿ. ಮುಂದಕ್ಕೆ ಒಂದು ವೇಳೆ ಏನಾದರೂ ಏಪ್ರಿಲ್ ತಿಂಗಳವರೆಗೂ ನೀರು ಬರಲಿಲ್ಲ ಅಂತಂದರೆ ಬಾವಿಯಿಂದ ಸ್ಪ್ರಿಂಕ್ಲರ್ ಮೂಲಕ ನೀರು ಹಾಕ್ಕೊಳ್ಬೋದು. ತೋಟ ನೋಡೋದಾದರೆ ಹಳೆಯ ತೋಟ, ಅದರ ಪಕ್ಕದಲ್ಲಿ ಹೊಸ ಸಸಿಗಳು ಕೂಡ ಕೊಟ್ಟಿದ್ದಾರೆ. ಆಮೇಲೆ ಮೆಣಸಿನ ಪ್ರೆಸೆಂಟ್ ಮೆಣಸು ಏನಿದೆ ಅದು ತುಂಬ ಚೆನ್ನಾಗಿದೆ. ಇನ್ನು ಹೊಸದಾಗಿ ಕೂಡ ಮೆಣಸು ಹಾಕ್ಕೊಳ್ಬೋದು. ಏಲಕ್ಕಿ, ಲವಂಗ, ಜಾಯಿಕಾಯಿ ಇದೆಲ್ಲ ಈ ಭಾಗಗಳಲ್ಲಿ ಚೆನ್ನಾಗಿ ಬರುತ್ತೆ. ಅಡಿಕೆ ಮಾತ್ರ ಅಂತಲ್ಲ, ಬೇರೆ ಉಪ ಬೆಳೆಗಳನ್ನು ಕೂಡ ತುಂಬ ಚೆನ್ನಾಗಿ ತೆಗಿಬೋದು. ಕಾಫಿ ಸಸಿಗಳು ಕೊಟ್ಟಿದ್ದಾರೆ. ಇಡೀ ತೋಟಕ್ಕೂ ಕಾಫಿ ಹೊಸದಾಗಿ ಸಸಿ ಕೊಟ್ಟಿದ್ದಾರೆ. ಹಾಗಾಗಿ ಹೊಸದಾಗಿ ಏನು ಮಾಡಬೇಕಾಗಿದ್ದಿಲ್ಲ, ಇರೋದನ್ನು ಮುಂದುವರ್ಸ್ಕೊಂಡು ಹೋದರೂ ಸಾಕು. ನಾನು ಏನು ಹೇಳ್ತೀನಿ ಅಂತಂದರೆ, ಇವರೇನು ಈಗ 1 ಎಕರೆ ಜಾಗದಲ್ಲಿ ಇಡೀ ತೋಟವನ್ನು ಫುಲ್ ಮಾಡಿದ್ದಾರೆ, ಫಿಲಪ್ ಮಾಡಿದ್ದಾರೆ. ನಾನು ಮೊದಲೇ ಹೇಳಿದಾಗೆ ಇದೇ ಹಳ್ಳದ ನೀರು, ಸಣ್ಣ ಜರಿ ಬರ್ತಾ ಇದೆಯಲ್ಲ, ಇದ್ರ ಪಕ್ಕದಲ್ಲಿ ಒಂದು ಸಣ್ಣ ಬಾವಿ ಮಾಡಿದ್ರೆ ವರ್ಷಕ್ಕಾಗುವಷ್ಟು ನೀರು ಇದರಲ್ಲಿ ತೆಗಿಬೋದು. ಇದು ಇಷ್ಟು ಇದರ ಮಾಹಿತಿ ಇದೆ. ಈ ಜಾಗದ ಮಾಹಿತಿ ಇನ್ನೇನಾದರೂ ಹೇಳಲಿಕ್ಕೆ ಮರ್ತಿದ್ದರೆ ಫೋನ್ ಮಾಡಿದಾಗ ತಿಳಿಸ್ಕೊಡ್ತೀನಿ. ಸಣ್ಣ ಜಾಗಕ್ಕೆ ಜಾಸ್ತಿ ಡಿಮ್ಯಾಂಡು. ನನಗೆ ಬರೋ ಫೋನ್ ಕಾಲ್ಸ್ ಎಲ್ಲ 1 ಎಕರೆ ಜಾಗನೇ ಕೇಳೋರು ಜಾಸ್ತಿ. 1 ಎಕರೆ ಜಾಗ, ಒಂದು ಸ್ವಲ್ಪ ಮನೆ ಕಟ್ಟಲಿಕ್ಕೆ ಜಾಗ ಇದ್ದರೆ ಅನುಕೂಲ, ಮನೆ ಇದ್ದರೆ ಇನ್ನೂ ಅನುಕೂಲ ಅಂತ ಕೇಳ್ತೀರಿ. ಇದೊಂದು ಸೂಟ್ ಆಗಬಹುದು. ಕೃಷಿ ಮಾಡೋರಿಗೆ ಮಾತ್ರ ಈ ಜಾಗ ಚೆನ್ನಾಗಿದೆ. ನಾನು ಫಾರಮ್ ಹೌಸ್ ಮಾಡ್ಕೊಂಡಿರ್ತೀನಿ, ಹಣ್ಣಿನ ಗಿಡಗಳು ಬೆಳೆಸ್ಕೊಂಡಿರ್ತೀನಿ ಅಂದರೆ ಇದಷ್ಟು ಸೂಕ್ತವಾಗಿರಲಿಕ್ಕಿಲ್ಲ. ಊರಿಂದ ಸ್ವಲ್ಪ ಹೊರಗಿದೆ, 1 ಕಿಲೋಮೀಟ್ರ್ ಹೊರಗಿದೆ. ನನಗೆ ರೀಸೆಂಟಾಗಿ ಒಂದೆರಡು ಕಾಲ್ಸ್ ಬಂದಿತ್ತು. ಈ ಕುದುರೆಮುಖ ನ್ಯಾಷನಲ್ ರಿಸರ್ವಿಂದ ಕಾಂಪನ್ಸೇಷನ್ ತೊಗೊಂಡು ಹೊರಗಡೆ ಬಂದಿದ್ದೀವಿ, ಅಲ್ಲಿಂದ ಬಂದು ಸ್ವಲ್ಪ ಬೇರೆ ಕಡೆ ಜಮೀನು ಮಾಡಬೇಕು ಅಂತ. ಅಂಥವ್ರಿಗೆ ಈ ಜಾಗ ಸೆಟ್ ಆಗಬಹುದು. ಯಾರಾದರೂ ಅಂಥವ್ರಿದ್ದರೆ ನನಗೆ ಫೋನ್ ಮಾಡ್ಬೋದು. ಕ್ರಾಪ್ ಚೆನ್ನಾಗಿದೆ, ಮೆಣಸಿನ ಬಳ್ಳಿಗಳು ನೋಡ್ಬೋದು. ಸ್ವಲ್ಪ ಮ್ಯಾನೇಜ್ಮೆಂಟ್ ಚೆನ್ನಾಗಿದ್ದರೆ ಇನ್ನೂ ತೋಟ ಚೆನ್ನಾಗಿ ಮಾಡಬಹುದು. ಕ್ರಾಪ್ ಡೀಟೇಲ್ಸ್, ಈಗ ಕ್ರಾಪ್ ಡೀಟೇಲ್ಸ್ ಅವರು ಪ್ರೆಸೆಂಟ್ ಓನರು ಹೇಳಿರೋ ಪ್ರಕಾರ ಒಂದು 12 ಕ್ವಿಂಟಲ್ ಅಡಿಕೆ ಆಗುತ್ತೆ ಅಂತ ಹೇಳಿದ್ದಾರೆ. ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ನನ್ನ ಪಾಯಿಂಟ್ ಆಫ್ ವ್ಯೂನಲ್ಲಿ ಒಂದು 6ರಿಂದ 7 ಕ್ವಿಂಟಲ್ ಅಡಿಕೆ ಆಗಬಹುದು. ಮತ್ತು ಮೆಣಸು ಚೆನ್ನಾಗಿದೆ, ಮೆಣಸು ಕ್ರಾಪ್ ಪ್ರೆಸೆಂಟ್ ಕ್ರಾಪ್ ತುಂಬ ಚೆನ್ನಾಗಿದೆ. ಇನ್ನೂ ಇಂಪ್ರೂವ್ ಮಾಡಿಕೊಂಡ್ರೆ ನನ್ನ ಅಂದಾಜು ಒಂದು 2 ಕ್ವಿಂಟಲ್ ಮೆಣಸು ತೆಗಿಬೋದು. ಬೇರೆ ಬೇರೆ ಸಬ್ ಕ್ರಾಪ್ ಹೇಳಿದೆ ನಾನು, ಜಾಯಿಕಾಯಿ, ಏಲಕ್ಕಿ ಇದೆಲ್ಲ ನಿಮ್ಮ ಅಗತ್ಯಕ್ಕೆ ತಕ್ಕ ಹಾಗೆ ಬೆಳೆಸ್ಕೊಳ್ಬೋದು. ಇಷ್ಟು ಇದರ ಮಾಹಿತಿ. ಕೊನೆಯದಾಗಿ ರೇಟು, ಜಮೀನಿನ ರೇಟು ಓನರ್ ಕಡೆಯಿಂದ ಕೇಳ್ತಾ ಇರುವಂಥ ಮೊತ್ತ 55 ಲಕ್ಷ. ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ, ಮಾತಿಗೆ ಕೂತಾಗ ಅದು ಇದ್ದಿದ್ದೆ. ಈ ಬಡ್ಜೆಟ್ನಲ್ಲಿ ಹಾಗೂ ಈ ವಿಲೇಜ್ ಲಿಮಿಟ್ನಲ್ಲಿ ಜಾಗ ಬೇಕಾದರೆ ದಯವಿಟ್ಟು ನೇರವಾಗಿ ಫೋನ್ ಮಾಡಿ. Thank you for watching.